ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೋತಾ ಇದ್ದೀನಿ. ನಾನಿವತ್ತು ನಿಮ್ಗೆ ತೋರ್ಸೋಕೆ ಹೊರಟಿರೋ ವೀಡಿಯೋ ಬಂದು ಕಾಂಟ್ರಾಸೆಪ್ಟಿವು ಏನು ಹಿಂಗಂತಂದರೆ ಅಂತ ಕೆಲವ್ರಿಗೆ ಗೊತ್ತಿರಲ್ಲ. ಯಾಕೆ ಅಂತಂದರೆ ಆಲ್ಮೋಸ್ಟ್ ಆಲ್ ಟೌನ್ಗಳಲ್ಲಿ ಇರೋರು ಅಥವಾ ಎಜುಕೇಟೆಡ್ಸ್ಗೆ ಮಾತ್ರ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಅಂದರೆ ಏನು, ಕಾಂಟ್ರಾಸೆಪ್ಟಿವ್ ಅಂದರೆ ಏನು ಅಂತ ಗೊತ್ತಿರುತ್ತೆ. ಬಟ್ ಹಳ್ಳಿಯಲ್ಲಿರೋರಿಗೆ ಏನು ಗೊತ್ತಿರಲ್ಲ. ಅವ್ರಿಗೆ ಹೇಗೆ ಕೇಳಬೇಕು ಅಂತಂದರೆ, ನೀವು ಪ್ರೆಗ್ನೆಂಟ್ ಆಗ್ದಂಗೆ ಏನಾದರೂ ಮಾಡ್ಕೊಂಡಿದ್ದೀರಾ, ಅಥವಾ ಏನಾದ್ರು ಟ್ಯಾಬ್ಲೆಟ್ ತೊಗೊತಾ ಇದ್ದೀರಾ, ಅಥವಾ ಏನಾದರೂ ಹಾಕಿಸ್ಕೊಂಡಿದ್ದೀರಾ ಅಂತಲೇ ಕೇಳಬೇಕು. ಆಗ ಕೇಳಿದ್ರೆ ಮಾತ್ರ ಅವ್ರಿಗೆ ಗೊತ್ತಾಗುತ್ತೆ. ಸೊ ಇವತ್ತೊಂದು ಪೇಷಂಟ್ ಬಂದಿತ್ತು. ಸೊ ಅವರಿಗೆ ನೀವು ಬೇಬಿಗೆ ಇನ್ನೂ ಈಗ 8 ಮಂತ್ ರನ್ನಿಂಗಲ್ಲಿದೆ. ಫಸ್ಟ್ ಬೇಬಿಗೆ ಆಲ್ರೆಡಿ ಅವಳು ಕನ್ಸೀವ್ ಇದ್ದಾರೆ. ಅಂದರೆ 6.5 ಮಂತು ಪ್ರೆಗ್ನೆಂಟ್ ಆಲ್ರೆಡಿ. ಅಂದರೆ 1.5 ಮಂತ್ ಮಾತ್ರ ಗ್ಯಾಪ್ ಇದೆ. ಈಗ ಆಲ್ರೆಡಿ ಅವಳು 6.5 ಮಂತು ಪ್ರೆಗ್ನೆಂಟ್ ಇದ್ದಾಳೆ, ಆಯಿತಾ? ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಎಲ್ರಿಗೂ ಎಲ್ಲರ ಬಗ್ಗೆನೂ ಗೊತ್ತಿರೋದಿಲ್ಲ. ನಿಮಗೆ ಗೊತ್ತು, ಆಲ್ಮೋಸ್ಟ್ ಆಲ್ 90% ಎಜುಕೇಟೆಡ್ಸೇ ಇರಲ್ಲ ಎಲ್ಲನೂ. ಹಳ್ಳಿಗಳಲ್ಲಿರೋರಿಗೆ ಇದ್ರ ಬಗ್ಗೆ ಏನು ಅಂತನೂ ಇವತ್ತಿಗೂ ಸಹ ಏನೇನೂ ಗೊತ್ತಿಲ್ಲ. ಯಾಕೆಂತಂದರೆ ನಿಮಗೆ ಗೊತ್ತಿರ್ಬೋದು, ಮನೆಯಲ್ಲೇ ಇರ್ತಾರೆ ಅಂತನೋ, ಅಥವಾ ಎಷ್ಟೇ ಯೂಟ್ಯೂಬ್ಗಳು ನೋಡ್ಬೋದು, ಅಥವಾ ಗೂಗಲ್ಸಲ್ಲಿ ಸರ್ಚ್ ಮಾಡ್ಬೋದು, ಎಲ್ಲದರಲ್ಲೂ ಸರ್ಚ್ ಮಾಡಿದ್ರೆ ಕ್ಲಿಯರಾಗಿ ಗೊತ್ತಿರೋದಿಲ್ಲ. ಬಟ್ ಯಾರೂ ಹೇಳೋದು ಇಲ್ಲ, ಈ ಥರ ಮೆಥಡ್ ಯೂಸ್ ಮಾಡಿ, ಈ ಥರ ಮೆಥಡ್ ಯೂಸ್ ಮಾಡಿದ್ರೆ ತುಂಬ ಯೂಸ್ಫುಲ್ಲು ಅಂತ. ಕೆಲವೊಬ್ರಿಗೆ ಹಳ್ಳಿ ಕಡೆ ಎಲ್ಲ ಏನಪ್ಪ ಅಂತಂದರೆ, ಕಪಾಟಿ ಹಾಕಿಸ್ಕೊಂಡ್ರೆ ಹೊಟ್ಟೆ ಒಳಗಡೆ ಹೋಗುತ್ತಂತೆ, ಇಲ್ಲ ಎದೆಗೆ ಹೋಗುತ್ತಂತೆ, ಇಲ್ಲ ಅದು ಹಾಕಿಸ್ಕೊಂಡ್ರೆ ತುಂಬ ಬ್ಲೀಡಿಂಗ್ ಆಗುತ್ತಂತೆ, ತುಂಬ ಬ್ಲೀಡಿಂಗ್ ಆಗಿ ಸಣ್ಣ ಆಗ್ತಾರೆ, ಅಥವಾ ಕೆಲವೊಬ್ಬರು ತುಂಬ ದಪ್ಪ ಆಗ್ತಾರಂತೆ ಅಂತ ತುಂಬ ಮೂಢನಂಬಿಕೆಗಳಿದ್ದಾವೆ. ಹಾಗಾಗಿ ಕೆಲವೊಬ್ರು ಹಾಕಿಸ್ಕೊಂಡಿರ್ತಾರೆ ಮಗು ಡೆಲಿವರಿ ಆದಾಗ. ಮತ್ತೆ 1 ಮಂತು 2 ಮಂತು ಸ್ವಲ್ಪ ಬ್ಲೀಡಿಂಗ್ ಕಾಣಿಸ್ಕೊತಾ ಇದೆ, ಜಾಸ್ತಿ ಹೋಗ್ತಾ ಇದೆ ಅಂದಿದ ತಕ್ಷಣಕ್ಕೆ ಬಂದು ತೆಗೆಸ್ಬಿಡ್ತಾರೆ. ಅವರಿಗೆ ಮುಂದೆ ಏನಾಗುತ್ತೆ ಅಂತ ಗೊತ್ತಿಲ್ಲ. ಯಾಕಂತಂದರೆ ಇಮಿಡಿಯೇಟ್ ಅದು ತೆಗ್ಸಿದ ತಕ್ಷಣವೇ ಹಿಂದೆನೇ ಪ್ರೆಗ್ನೆಂಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಪ್ರೆಗ್ನೆಂಟ್ ಆದಮೇಲೆ ಅಬೋಷನ್ ಮಾಡೋಕ್ಕೆ ಯಾರೂ ಈಗ ರೆಡಿ ಇರಲ್ಲ, ನಿಮಗೂ ಗೊತ್ತಿದೆ, ಎಲ್ಲಕ್ಕೂ ಎಷ್ಟೊಂದು ರೂಲ್ಸ್ ಕೇಳ್ತಾರೆ ಅಂತ. ಸೊ ಹಂಗಾಗ್ಬಿಟ್ಟು ಹೆಣ್ಮಕ್ಳು, ಅದರಲ್ಲೂ ಆಲ್ಮೋಸ್ಟ್ ಆಲ್ 99% ಹೆಣ್ಮಕ್ಳು ಏನು ಮಾಡಬೇಕು ಅಂತಂದರೆ, ಎಷ್ಟೊಂದು ಮೆಥಡ್ ಬಂದಿದೆ, ಆಯಿತಾ? ಎಷ್ಟೊಂದು ಮೆಥಡ್ ಇದೆ, ಅದರಲ್ಲಿ ಯಾವುದೋ ಒಂದು ಯೂಸ್ ಮಾಡಿ. ಒಂದು ಮಗುವಿಂದ ಒಂದು ಮಗುವಿಗೆ ಗ್ಯಾಪ್ ಕೊಡಿ. ಯಾಕೆ ಗ್ಯಾಪ್ ಕೊಡಬೇಕು ಅಂತಂದರೆ, ಇವಾಗ ಒಂದು ಮಗುಗೆ ತುಂಬ ವೆಯ್ಟ್ ಲಾಸ್ ಆಗಿರ್ತೀರ, ಅಥವಾ ಬ್ಲೀಡಿಂಗ್ ಜಾಸ್ತಿ ಆಗಿರುತ್ತೆ, ನಿಮಗೆ HB ಕಮ್ಮಿ ಇರುತ್ತೆ, ಬ್ಲಡ್ ಕಮ್ಮಿ ಇರುತ್ತೆ. ಒಂದು ಮಗುವಿಂದ ಇನ್ನೊಂದು ಮಗುಗೆ ಗರ್ಭಕೋಶ ಸ್ವಲ್ಪ ಸ್ಟ್ರೆಂತ್ ತೊಗೋಬೇಕು. ನೀವು ಇಮಿಡಿಯೇಟ್ ಹಿಂದೆನೇ ಪ್ರೆಗ್ನೆಂಟ್ ಆದರೆ ಅಂತಂದರೆ, ಇಲ್ಲ ಮಗು ಡೆತ್ ಆಗೋ ಚಾನ್ಸಸ್ ಇರುತ್ತೆ, ಇಲ್ಲ ನಿಮ್ಮ ಪ್ರಾಣಕ್ಕೂ ತುಂಬ ತೊಂದರೆ ಆಗುತ್ತೆ. ಸೊ ಹಂಗಾಗಿ ನೀವು ಏನು ಮಾಡಬೇಕು ಅಂತಂದರೆ, ಎಷ್ಟೊಂದು ಮೆಥಡ್ಸ್ ಇದಾವಲ್ಲ, ಆ ಮೆಥಡ್ಸಲ್ಲಿ ಯಾವುದಾದ್ರೂ ಒಂದಾದರೂ ಯೂಸ್ ಮಾಡ್ಬೋದು ನೀವು. ಇಲ್ಲ ಈಗ ಇಂಜೆಕ್ಷನ್ಸ್ ಇದೆ, ಇಲ್ಲ ಟ್ಯಾಬ್ಲೆಟ್ಸ್ ಇದ್ದಾವೆ, ಡೈಲಿ ತೊಗೊಳೋ ಟ್ಯಾಬ್ಲೆಟ್ಸ್ ಇದ್ದಾವೆ, ಇಲ್ಲ ವಾರಕ್ಕೊಂದ್ಸತಿ ತೊಗೊಳೋ ಟ್ಯಾಬ್ಲೆಟ್ಸ್ ಇದ್ದಾವೆ, ಇಲ್ಲ ಕಪಾಟಿ ಇದೆ, ಇಲ್ಲ ಕಾಂಡಮ್ ಇದೆ, ಯಾವುದೋ ಒಂದು ಯೂಸ್ ಮಾಡಿ. ಅಂದರೆ ಒಂದಕ್ಕಿಂತ ಒಂದಕ್ಕೆ ಗ್ಯಾಪ್ ಕೊಡಿ, ಒಂದು ಮಗುವಿಂದ ಇನ್ನೊಂದು ಮಗು. ಇಲ್ಲ ನನಗೆ 2 ಮಗು ಆಗಿದೆ ಅಂತಂದರೆ ಇಮಿಡಿಯೇಟ್ ಆಪ್ರೇಷನ್ನೇ ಮಾಡಿಸ್ಕೊಂಬಿಡಿ ಮಕ್ಕಳಾಗ್ದಂಗೆ. ಯಾಕಂದರೆ ಎರಡೇ ಮಗು ಸಾಕು, ಆಯಿತಾ? ಇಲ್ಲ ನೀವು ಅದಕ್ಕಿಂತ ಜಾಸ್ತಿ ಬೇಕು ಅಂದರೆ ಅದು ನಿಮ್ಮ ಡಿಸಿಷನ್ ಬಿಟ್ಟಿದ್ದು.
ಯಾಕೆ ಈ ಟ್ಯಾಬ್ಲೆಟ್ಸ್ ಬಗ್ಗೆ ಮತ್ತು ಇದ್ರ ಬಗ್ಗೆ ಎಷ್ಟೊಂದು ಜನ ಯೂಟ್ಯೂಬಲ್ಲೆಲ್ಲನೂ ಇದಾವಲ್ವ, ಮತ್ತೇನಕ್ಕೆ ನೀವು ವೀಡಿಯೋ ಮಾಡ್ತಿದ್ದೀರಾ ಅಂತ ಕೇಳ್ಬೋದು. ಬಟ್ ಎಷ್ಟೊಂದು ವೀಡಿಯೋಸ್ ಇರ್ಬೋದು, ಎಲ್ಲರೂ ಈ ಥರ ಈ ಕನ್ನಡದಲ್ಲಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡೋಕ್ಕೆ ಕೆಲವರು ಹೇಳಿರಲ್ಲ, ಇಂಗ್ಲೀಷಲ್ಲಿ ಎಕ್ಸ್ಪ್ಲೇನ್ ಮಾಡಿರ್ತಾರೆ ಅಥವಾ ಬೇರೆ ಥರ ಎಕ್ಸ್ಪ್ಲೇನ್ ಮಾಡಿರ್ತಾರೆ. ಬಟ್ ಅವ್ರಿಗೆ ಹಿಂಗೆ ಕಂಫರ್ಟ್ ಇರುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ಬಟ್ ಈಗ ನಾನು ಹೇಳ್ತಾ ಇರೋದು ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ಯಾವ ಥರ ಯೂಸ್ ಮಾಡಬೇಕು, ಯಾವ ಟೈಮಲ್ಲಿ ಯೂಸ್ ಮಾಡಬೇಕು, ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನು ನಾನು ಇವತ್ತು ನಿಮ್ಮ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮಗೆ ಯೂಸ್ ಆಗಿಲ್ಲ ಅಂತಂದ್ರೂ ನಿಮ್ಮ ಫ್ರೆಂಡ್ ಸರ್ಕಲಲ್ಲಾಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿ ಸರ್ಕಲಲ್ಲಾಗಿರ್ಬೋದು, ಯಾರಿಗೋ ಒಬ್ರಿಗೆ ಈ ಮೆಥಡ್ಸ್ ಯೂಸ್ ಆಗೇ ಆಗುತ್ತೆ. ಇಲ್ಲ ಅವರೊಬ್ಬರು ನಿಮಗೆ ಕೇಳಿದ್ರು ನೀವು ಇನ್ನೊಬ್ಬರಿಗೆ ಸಜೆಸ್ಟ್ ಮಾಡೋ ಥರ ಇರಬೇಕು. ಸೊ ಹಂಗಾಗಿ ಅದಕ್ಕೋಸ್ಕರ ಈ ವಿಡಿಯೋ ಮಾಡಬೇಕು ಅಂತಲೇ ಇವತ್ತು ಮಾಡ್ತಾ ಇರೋದು. ಸೊ ನಿಮಗೆ ಫಸ್ಟ್ ತೋರಿಸ್ತೀನಿ ಬನ್ನಿ. ಫಸ್ಟು ಟಾಪ್ 5 ಈ 5 ಅಷ್ಟೆ. ಯಾವುದೇ ಮಾಳಾ ಎನ್ನು, ಛಾಯಾ, ಅಂತರ ಇಂಜೆಕ್ಷನ್ಸು ಮತ್ತು ಕಾಂಡಮು ಮತ್ತು ಕಪಟಿ ಬೆಸ್ಟು ಯಾವುದಪ್ಪ ಅಂತಂದರೆ ಇವೆಲ್ಲ 5 ಮೆಥಡ್ಸು ಆಲ್ಮೋಸ್ಟ್ ಎಲ್ಲ ಬೆಸ್ಟ್ ಮೆಥಡ್ಸೇನೇ. ನೀವು ನೋಡ್ತಾ ಇರ್ಬೋದು ನೋಡಿ, ಮಾಲಾ ಎನ್ ಟ್ಯಾಬ್ಲೆಟು ನೀವು ನೋಡ್ತಾ ಇರ್ಬೋದು, ಇದು ಮಾಲಾ ಎನ್ ಟ್ಯಾಬ್ಲೆಟು ಆಯಿತಾ. ಇದರಲ್ಲಿ ಓರಲಿ ಅಂತಲೇ ಕೆಳಗಡೆ ಬರ್ದಿರುತ್ತೆ. ಕೆಲವೊಬ್ಬರಿಗೆ ಅದನ್ನು ಹೇಗೆ ತೊಗೋಬೇಕು ಅಂತಲೂ ಗೊತ್ತಿರಲ್ಲ ಆಯಿತಾ. ಏನು ಹೇಳಿ, ಕೆಲವೊಬ್ಬರಿಗೆ ಹೇಗೆ ತೊಗೋಬೇಕು ಅಂತಲೂ ಗೊತ್ತಿರಲ್ಲ. ನಾನು ಹೇಗೆ ತೋರಿಸ್ತೀನಿ ನೋಡಿ. ಇದನ್ನು ಓಪನ್ ಮಾಡಿದ ತಕ್ಷಣವೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾನೆ ಇಲ್ಲೇನೇ ಹೇಗೆ ತೊಗೋಬೋದು ಅಂತ. ಕೆಲವೊಬ್ರಿಗೆ ಗೊತ್ತೇ ಇರಲ್ಲ. ಎಷ್ಟೋ ಜನ ಪೇಷೆಂಟು ಇದನ್ನು ಉಲ್ಟಾ ತೊಗೊಂಬಿಟ್ಟಿರ್ತಾರೆ. ಈ ಬ್ಲ್ಯಾಕ್ ಕಲರ್ ಇದೆಯಲ್ಲ, ಇದನ್ನು ಫಸ್ಟಿಗೆ ತೊಗೋಬಾರ್ದು, ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಬರ್ಬೇಕು. ನೋಡಿ ಇಲ್ಲೇ ಕೊಟ್ಟಿರ್ತಾನೆ ಇನ್ಸ್ಟ್ರಕ್ಷನ್ಸ, ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಡೈಲಿ ಒಂದೊಂದು ಟ್ಯಾಬ್ಲೆಟ್ ತೊಗೊಬೇಕು. 28 ಡೇಸ್ ಟ್ಯಾಬ್ಲೆಟ್ಸ್ ಇರುತ್ತೆ ಇದು. 28 ಡೇಸ್ ಟ್ಯಾಬ್ಲೆಟ್ಸ್ ಇರುತ್ತೆ. 1 ಮಂತಿಗೆ ಕರೆಕ್ಟಾಗಿ ಆಗುತ್ತೆ. ನೀವು ಪೀರಿಯಡ್ಸ್ ಆದಾಗ ಈ ಟ್ಯಾಬ್ಲೆಟ್ಸ್ನ ನಿಲ್ಲಿಸಬೇಕು. ಮತ್ತು ನಿಮ್ಮ ಪೀರಿಯಡ್ಸು 3 ಡೇಸ್ ಅಥವಾ 5 ಡೇಸ್ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡಬೇಕು. ಇದು ಮಾಲಾ ಏನು ಟ್ಯಾಬ್ಲೆಟ್ ಮಾತ್ರ ಅವ್ರಿಗೆ ಹೇಳ್ತಾ ಇರೋದು ಇದು. ನೋಡಿ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಬರ್ಬೇಕು. ಇಲ್ಲಿಂದ ಎಷ್ಟು ಟ್ಯಾಬ್ಲೆಟ್ ಇದೆ? 8 ಟ್ಯಾಬ್ಲೆಟ್ಸ್ ಇದೆ. ಇಲ್ಲಿಂದ ಇದು ಮಾಡ್ಕೊಂಬಂದರೆ ವೀಕ್ಲಿ ಒಂದೊಂದು ಇದು ಖಾಲಿ ಆಗುತ್ತೆ. ಅಂದರೆ 4 ವೀಕ್ಸ್ ಬರುತ್ತೆ ಇದು ಟ್ಯಾಬ್ಲೆಟ್. ಏನು ಹೇಳಿ, 4 ವೀಕ್ಸ್ ಬರುತ್ತೆ. ಇಲ್ಲಿಂದ ಕಂಟಿನ್ಯೂ ಮಾಡ್ಕೊಬರ್ಬೇಕು. ನಿಮ್ಮ ಪೀರಿಯಡ್ಸ್ ಟೈಮ್ ಬರೋಷ್ಟ್ರೊಳಗಡೆ ಈ ಬ್ಲ್ಯಾಕ್ ಟ್ಯಾಬ್ಲೆಟ್ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿಗೆ ಎಂಡ್ ಆಗುತ್ತೆ. ಇದು ಇನ್ಸ್ಟ್ರಕ್ಷನ್ಸ್ ನೋಡೇ ನೀವು ತೊಗೋಬೇಕು. ಎಲ್ಲಿಂದ ಇಲ್ಲಿಂದ ಸ್ಟಾರ್ಟ್ ಮಾಡೋದು ಅಥವಾ ಇಲ್ಲಿ ಸೆಂಟ್ರಲ್ ಸ್ಟಾರ್ಟ್ ಮಾಡೋದು, ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಒಂದು ಆಯಿತಾ. ನೋಡಿ ಲಾಸ್ಟಿಗೆ ಇಲ್ಲಿ ಖಾಲಿ ಆಗಬೇಕು ನಿಮ್ಮ ಪೀರಿಯಡ್ಸ್ ಟೈಮ್ ಬರೋಷ್ಟರಲ್ಲಿ ಆಯಿತಾ. ಮತ್ತು ಇದರಲ್ಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ ಹೇಗೆ ತೊಗೋಬೇಕು ಡೈಲಿ ಅಂತ. ಡೈಲಿ ನೀವು ಯಾವಾಗಾದ್ರು ತೊಗೊಳ್ಳಿ, ಡೈಲಿ 1 ಟ್ಯಾಬ್ಲೆಟ್ ತೊಗೋಬೇಕು. ಏನು ಹೇಳಿ, ಇದು ಡೈಲಿ 1 ಟ್ಯಾಬ್ಲೆಟ್ ಮಾತ್ರ ಯೂಸ್ ಮಾಡಬೇಕು. ಅದಾದಮೇಲೆ ಸೆಕೆಂಡ್ ಏನಪ್ಪ ಅಂದರೆ ಛಾಯಾ ಟ್ಯಾಬ್ಲೆಟು. ಇದು ಹೇಗೆ ಯೂಸ್ ಮಾಡಬೇಕು ಅಂತಂದರೆ ಇದು ಓರಲ್ ಪಿಲ್ಸು ನೋಡ್ತಾ ಇರ್ಬೋದು, ಇದು ಮೇಲ್ಗಡೆನೇ ಬರೆದ್ಬಿಟ್ಟಿರ್ತಾರೆ ಓರಲ್ ಏನು ತೊಗೋಬೇಕಾ, ಹೇಗೆ ತೊಗೋಬೇಕು ಅಂತ. ನಿಮಗೆ ಡೌಟ್ ಇರೋರು ಇದನ್ನ ನೋಡಿ ತೊಗೊಬೋದು. ಸೆಕೆಂಡ್ ಏನಪ್ಪ ಅಂತಂದರೆ, ಇದು ವಾರಕ್ಕೆ 2 ಸತಿ ಟ್ಯಾಬ್ಲೆಟ್ ತೊಗೋಬೇಕಾಗುತ್ತೆ, ಇಲ್ಲ 3 ಮಂತ್ಸ್ ಆದಮೇಲೆ ವಾರಕ್ಕೆ ಒಂದೇ ಟ್ಯಾಬ್ಲೆಟ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಇದು ಇಷ್ಟೇ ಟ್ಯಾಬ್ಲೆಟ್ ಇದೆ, ಆಯಿತಾ. ಈ ಟ್ಯಾಬ್ಲೆಟಿಗೂ ಈ ಟ್ಯಾಬ್ಲೆಟಿಗೂ ಇರೋ ಡಿಫ್ರೆನ್ಸ್ ಇಷ್ಟೇ, ಆಯಿತಾ. ಛಾಯಾ ಟ್ಯಾಬ್ಲೆಟ್ ಏನಪ್ಪ ಅಂತಂದರೆ ವಾರಕ್ಕೆ 2 ಸತಿ ತೊಗೋಬೇಕು, ಮತ್ತು ಇದು 3 ಮಂತ್ವರೆಗೂ ತೊಗೋಬೇಕು. ಏನು ಹೇಳಿ, ಇದು ವಾರಕ್ಕೆ 2 ಟ್ಯಾಬ್ಲೆಟ್ ತೊಗೋಬೇಕು, ಮತ್ತು 3 ಮಂತ್ ತೊಗೋಬೇಕು. 2 ಟ್ಯಾಬ್ಲೆಟ್ ವಾರಕ್ಕೆ 2 ಆ ಥರ. 3 ಮಂತ್ ಆದಮೇಲೆ ಒಂದೊಂದು ಟ್ಯಾಬ್ಲೆಟ್ ತೊಗೋಬೇಕು, ವೀಕ್ಲಿ ಒನ್ಸ್ ಟ್ಯಾಬ್ಲೆಟ್ ತೊಗೋಬೇಕು, ಆಯಿತಾ. ಈ ಥರ ನೀವು ಎಲ್ಲಿವರೆಗೂ ಮಾಡಬೇಕು ಅಂದರೆ ಅಪ್ ಟು 1 ಇಯರ್ವರೆಗೂ. ಮತ್ತು ನೀವು ಇದನ್ನು ಡಿಸ್ಕಂಟಿನ್ಯೂ ಮಾಡಿದ್ಮೇಲೆ ಮತ್ತೆ ನೀವು ರೀಸ್ಟಾರ್ಟ್ ಮಾಡುತ್ತೀರಾ ಅಂತ ಅಂದ್ಕೊಳ್ಳಿ. ರೀಸ್ಟಾರ್ಟ್ ಮಾಡಿದಾಗ ಮತ್ತೆ 2 ಟ್ಯಾಬ್ಲೆಟ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಬೇಕು. ಏನು ಹೇಳಿ, 2 ಟ್ಯಾಬ್ಲೆಟ್ಸ್ ತೊಗೊಳಕ್ಕೆ ಸ್ಟಾರ್ಟ್ ಮಾಡಬೇಕು. ಇದು ಕಂಟಿನ್ಯೂಸ್ ಆಗಿ ವೀಕ್ಲಿ 2 ಡೇಸ್ ತೊಗೊಳಕ್ಕೆ ನೀವು ಹೋಗಲೇಬೇಡಿ. ಏನು ಹೇಳಿ, ಇದು ವೀಕ್ಲಿ 2 ಡೇಸ್ ತೊಗೊಳೋದು ಅಲ್ವೇ ಅಲ್ಲ. ವೀಕ್ಲಿ ಒನ್ಸ್ ನೀವು 2 ಡೇಸ್ ತೊಗೊಂಡು 3 ಮಂತ್ ಆದಮೇಲೆ ಮತ್ತೆ 1 ಟ್ಯಾಬ್ಲೆಟ್ ಚೇಂಜ್ ಮಾಡ್ಕೋಬೇಕು, ಆಯಿತಾ. ಇದು ಅರ್ಥ ಆಯಿತು ಅನ್ಕೋತೀನಿ. ನಿಮಗೇನಾದರೂ ಅರ್ಥ ಆಗಿಲ್ಲ ಅಂದರೆ ನಂಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ, ಓಕೆನಾ. ಇದು ಅಂತರ ಇಂಜೆಕ್ಷನ್ನು. ಇದು ನಿಜವಾಗ್ಲೂ ಇವತ್ತಿಗೂ ಸಹ ಎಷ್ಟೋ ಜನ ಗೊತ್ತೇ ಇಲ್ಲ ಈ ಇಂಜೆಕ್ಷನ್ಸ್ ಇದೆ, ಪ್ರೆಗ್ನೆಂಟ್ ಆಗದಾಗ ಒಂದು ಇಂಜೆಕ್ಷನ್ ಬಂದಿದೆ ಅಂತ. ನಿನ್ನೆ ಆಲ್ಮೋಸ್ಟ್ ಅಲ್ಲಿ ಜನಕ್ಕೆ ಯಾರಿಗೂ ಗೊತ್ತಿಲ್ಲ. ಈಗಲೂ ಬಂದು ಕೇಳ್ತಾರೆ, ಮೇಡಮ್ ಯಾವುದೋ ಪ್ರೆಗ್ನೆಂಟ್ ಆಗ್ದಂಗೆ ಟ್ಯಾಬ್ಲೆಟ್ಸ್ ಇದೆ ಅಂತಲ್ಲ, ಅಥವಾ ಇಂಜೆಕ್ಷನ್ ಇದೆ ಅಂತಲ್ಲ ಮೇಡಮ್, ಯಾವ ಟ್ಯಾಬ್ಲೆಟ್, ಯಾವ ಇಂಜೆಕ್ಷನ್ನು, ಯಾವ ಟ್ಯಾಬ್ಲೆಟು ಅಂತ ಕೇಳ್ತಾರೆ. ಅಂಥವ್ರಿಗೆ ನಾನು ಏನು ಸಜೆಸ್ಟ್ ಮಾಡ್ತೀನಿ ಅಂದರೆ ಇದು ಬೆಸ್ಟು. ಯಾಕೆ ಅಂತಂದರೆ ಈ ಟ್ಯಾಬ್ಲೆಟ್ಸು ನೋಡ್ತಾ ಇರ್ಬೋದು, ಈ ಮಾಲಾ, ಈ ಛಾಯಾ, ಈ ಟ್ಯಾಬ್ಲೆಟ್ಸ್ ಎಲ್ಲನೂ ಡೈಲಿ ಯೂಸ್ ಮಾಡಬೇಕಾಗುತ್ತೆ. ಬಟ್ ಈ ಅಂತರ ಇಂಜೆಕ್ಷನ್ ಏನಪ್ಪ ಅಂದರೆ 3 ಮಂತ್ಸ್ಗೆ ಒಂದೇ ಟೈಮು. ನೀವು ಯಾವಾಗಲೂ ಹಾಸ್ಪಿಟ್ಲಿಗೆ ಬಂದಾಗ ಆಗಿರ್ಬೋದು, ಅಥವಾ ಎಲ್ಲರೂ ಔಟ್ಸೈಡ್ ಬಂದಾಗ ಇಂಜೆಕ್ಷನ್ನ ಹಾಸ್ಪಿಟ್ಲಲ್ಲಿ ಹಾಕಿಸ್ಕೊಂಡು ಈಸಿಯಾಗಿ ಹೋಗ್ಬೋದು. ಯಾಕಂದರೆ ಇದಾದರೆ ಡೈಲಿ ತೊಗೋಬೇಕಾಗುತ್ತೆ, ಮರ್ತೋಗ್ತಾ ಇರ್ತಾರೆ ಕೆಲವರು. ಮೇಡಮ್ ಹಿಂಗೆ ತೊಗೊಬೇಕಿತ್ತು, ಮರ್ತೋಗ್ಬಿಟ್ಟಿದ್ದೀನಿ, 3 ಡೇಸ್ ಆಯಿತು, ಇಲ್ಲ ಎಲ್ಲೋ ಹೋಗಿದ್ದೆ ತೊಗೊಳಕ್ಕಾಗಿಲ್ಲ, ಏನು ಮಾಡೋದು ಮೇಡಮ್ ಅಂತ ತುಂಬ ಜನ ಬರ್ತಾರೆ. ಸೊ ಹಾಗಾಗಿ ನಾವು ರೆಫರ್ ಮಾಡೋದೇನಪ್ಪ ಅಂದರೆ ಈ ಇಂಜೆಕ್ಷನ್ ಬೆಸ್ಟ್. ಯಾಕೆಂದರೆ 3 ಮಂತ್ಸ್ ಒನ್ಸ್ ಹಾಕ್ಸ್ಕೊಳೋದು. ಸೊ ಈ ಇಂಜೆಕ್ಷನ್ ಹಾಕ್ಸ್ಕೊಂಡ್ರೆ 3 ಮಂತ್ವರೆಗೂ ಯಾವುದೂ ಪ್ರಾಬ್ಲಮ್ ಇರೋಲ್ಲ. 3 ಮಂತ್ಸ್ ಒಂದು ಇಂಜೆಕ್ಷನು, 4 ಹಾಕ್ಸ್ಕೋಬೇಕು ಇಂಜೆಕ್ಷನ್ಸು. 4 ಹಾಕ್ಸ್ಕೊಂಡ್ರೆ ಕ್ಲಿಯರಾಗಿ ಆಗುತ್ತೆ. ಇದು ಟೋಟಲ್ಲು 1 ಇಯರ್ಗೆ 4 ಇಂಜೆಕ್ಷನ್ಸ್ ಹಾಕ್ಸ್ಕೋಬೇಕು. ಇದು ಇಂಜೆಕ್ಷನ್ ಹಾಕ್ಸಿದ್ಮೇಲೆ ಏನಪ್ಪ ಲಾಭ ಅಂದರೆ, ಇದು ಮತ್ತೆ 6 ಮಂತ್ವರೆಗೂ ಪ್ರೆಗ್ನೆಂಟ್ ಆಗಲ್ಲ ನೀವು ಇಂಜೆಕ್ಷನ್ ಹಾಕಿಸ್ಕೊಂಡ್ರೆ. ಯಾಕೆ ಆಗಲ್ಲ ಅಂತಂದರೆ ಅದ್ರ ಪವರು ಇನ್ನೂ 6 ಮಂತ್ವರೆಗೂ ಕ್ಯಾರಿ ಆಗುತ್ತೆ. ನೀವು ಇಮಿಡಿಯೇಟ್ ಇಂಜೆಕ್ಷನ್ ನಿಲ್ಲಿಸಿದ ತಕ್ಷಣವೇ ಪ್ರೆಗ್ನೆಂಟ್ ಆಗಬೇಕು ಅಂತಂದರೆ ಅದಾಗೋದಿಲ್ಲ. ಅಪ್ ಟು ಒಂದು 3 ಮಂತ್ ಇಲ್ಲ 6 ಮಂತ್ವರೆಗೂ ವೆಯ್ಟ್ ಮಾಡಬೇಕಾಗುತ್ತೆ, ಆಯಿತಾ. ಹಾಗಾಗಿ ಇದು 3 ಮಂತ್ಸ್ಗೆ ಒಂದು ಸತಿ ಹಾಕಿಸ್ಕೊಳೋದು ಬೆಸ್ಟ್ ಐಡಿಯಾ. ಎಂಥವ್ರಿಗೆ ಬೆಸ್ಟ್ ಐಡಿಯಾ ಅಂದರೆ, ಈಗ ಒಂದು ಮಗು 2 ಮಗು ಆಗಿರುತ್ತೆ, ಅವರಿಗೆಲ್ಲನೂ ಇವಾಗ ಬಂದು ಆಪ್ರೇಷನ್ ಮಾಡಿಸ್ಕೊಳಕ್ಕೆ ಟೈಮ್ ಇರಲ್ಲ, ಅಥವಾ ಡೈಲಿ ಟ್ಯಾಬ್ಲೆಟ್ ನುಂಗೋಕ್ಕಾಗ್ತಿರಲ್ಲ. ಅಂಥ ಕೇಸಸಲ್ಲಿ, ರೇರ್ ಕೇಸಸಲ್ಲಿ ಇದನ್ನು ಯೂಸ್ ಮಾಡ್ಬೋದು. ಇಲ್ಲ ಇವಾಗ ಒಂದು ಮಗು ಆಗಿದೆ, ಇನ್ನೊಂದು ಮಗು ಬೇಕು ನಮಗೆ, ಬಟ್ ಆದರೂ ಈ ಇಂಜೆಕ್ಷನ್ ಹಾಕ್ಸ್ಕೊಬೋದಂದರೆ ನಾವು ಇದನ್ನು ರೆಫರ್ ಮಾಡಲ್ಲ. ಯಾಕಂತಂದರೆ ಇದು ಅಪ್ ಟು ನಿಮ್ಗೆ ಪ್ರೆಗ್ನೆಂಟ್ ಬೇಕು ಅಂದಿದ ತಕ್ಷಣ ಇಮಿಡಿಯೇಟ್ ಆಗಲ್ಲ, ಒಂದು 3 ಮಂತು 6 ಮಂತು ಗ್ಯಾಪ್ ಬೇಕಾಗುತ್ತೆ. ಸೊ ಹಂಗಾಗಿ ಅವರಿಗೆ ಇದು not available. ಅಂದರೆ ಇದನ್ನು ಯೂಸ್ ಮಾಡಬೇಕು ಅಂತಂದರೆ ನೀವು ಇನ್ನೂ ಮುಂಚೆನೇ ಪ್ಲ್ಯಾನ್ ಮಾಡ್ಕೋಬೇಕು. ನಿಮ್ಗೆ ಇನ್ನೂ 1 ಇಯರ್ ಮುಂಚೆನೇ ಪಾಪು ಬೇಕು ಅಂದಾಗ ಈಗಲೇ ಡಿಸ್ಕಂಟಿನ್ಯೂ ಮಾಡ್ಕೋಬೇಕು ಇದನ್ನು. ಬಂದುಬಿಟ್ಟು ನೀವು ಫೋರ್ ಇಂಜೆಕ್ಷನ್ಸ್ ಹಾಕ್ಸ್ಕೋಬೇಕಾಗತ್ತೆ. 4 ಇಂಜೆಕ್ಷನ್ ಹಾಕ್ಸ್ಕೊಂಡ್ರೆ ಅಪ್ ಟು ನೀವು 1.5 ಇಯರ್ವರೆಗೂ ಇದು ಕ್ಯಾರಿ ಆಗ್ತಾ ಬರುತ್ತೆ, ಆಯಿತಾ. ಇದು ಆಲ್ಸೋ ಬೆಸ್ಟ್ ಮೆಥಡು. ಬಟ್ ಏನಂತಂದರೆ ಕೆಲವ್ರಿಗೆ ಹೆವಿ ಬ್ಲೀಡಿಂಗ್ ಇರುತ್ತೆ, ಆಯಿತಾ. ಇಲ್ಲ ಕೆಲವ್ರಿಗೆ ಬ್ಲೀಡಿಂಗೇ ಆಗಲ್ಲ. ಕೆಲವ್ರು ಹೇಳ್ತಾ ಇರ್ತಾರೆ, ಮೇಡಮ್ ಇಂಜೆಕ್ಷನ್ ಹಾಕ್ಸ್ಕೊಂಡು 2 ಮಂತ್ ಆಯಿತು ಅಥವಾ 3 ಮಂತ್ ಆಯಿತು, ನನ್ನ ಪೀರಿಯಡ್ಸೇ ಆಗಿಲ್ಲ ಅಂತ. ಬಟ್ ಅದಕ್ಕೋಸ್ಕರ ಹೇಳ್ತಿರೋದು. ಇದರಲ್ಲಿ ಏನಪ್ಪ ಕಾಂಪ್ಲಿಕೇಶನ್ ಅಂದರೆ ಅದೊಂದೇ, ಪೀರಿಯಡ್ಸ್ ಆಗಲ್ಲ, ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗ್ತೀರ, ಅದೊಂದು ಬಿಟ್ಟರೆ ಇದರಲ್ಲಿ ಏನು ಕಾಂಪ್ಲಿಕೇಟ್. ಇನ್ನಿದು ಆಲ್ಮೋಸ್ಟ್ ಅಲ್ಲಿ ಎಲ್ರಿಗೂ ಗೊತ್ತಿರುತ್ತೆ ಕಾಂಡಮು. ಸೊ ಇದ್ರ ಬಗ್ಗೆ ಏನು ಎಕ್ಸ್ಪ್ಲೇನ್ ಮಾಡೋದು ಅವಶ್ಯಕತೆ ಇರಲ್ಲ. ಇದು ಬಂದು ಕಾಪರ್ ಟಿ, ನೀವು ನೋಡ್ತಾ ಇರ್ಬೋದು. ಏನಪ್ಪ ಇದು ಇದೆ ಅಂತಂದರೆ ಇದು 10 ವರ್ಷದ್ದು. ಇದನ್ನು ಹಾಕಿಸ್ಕೊಂಡ್ರೆ ನಿಮ್ಗೆ 10 ಇಯರ್ಸ್ ಯಾವುದೇ ಥರದಂಥ ಪ್ರಾಬ್ಲಮ್ ಇರಲ್ಲ. ಇನ್ನೊಂದು ಟ್ಯಾಬ್ಲೆಟು ಮತ್ತು ಈ ಅಂತರ ಇಂಜೆಕ್ಷನ್ಸು ಇವಕ್ಕೆಲ್ಲಕ್ಕಿಂತ ಬೆಸ್ಟ್ ಮೆಥಡ್ ಅಂದರೆ ಇದು. ಯಾಕೆ ಅಂತಂದರೆ ಒಂದು ಸತಿ ಇದನ್ನು ಹಾಕಿಸ್ಕೊಂಡ್ರೆ ಅಪ್ ಟು 10 ಇಯರ್ಸ್ವರೆಗೂ ನಿಮ್ಗೆ ಯಾವುದೇ ಥರದ ಪ್ರಾಬ್ಲಮ್ ಇರಲ್ಲ. ಇದೇನಾಗುತ್ತಪ್ಪ ಅಂತಂದರೆ ಕೆಲವ್ರಿಗೆ ಊಹಾಪೋಹಗಳು ಇದ್ದಾವೆ, ಇದನ್ನು ಹಾಕಿಸ್ಕೊಂಡ್ರೆ ಎದೆಗೆ ಹೋಗುತ್ತೆ ಅಂತ. ಅದೆಲ್ಲ ಸುಳ್ಳು. ಯಾಕಂದರೆ ಇದೆಲ್ಲ ಎದೆಗೆ ಅದೆಲ್ಲ ಹೋಗಲ್ಲ. ಏನಾಗುತ್ತಪ್ಪ ಅಂತಂದರೆ ಹಳ್ಳಿ ಜನಗಳು ಮಾತಾಡ್ತಾರಲ್ವ, ಅದು ಹಾಕಿಸ್ಕೊಂಡ್ರೆ ಎದೆಗೆ ಹೋಗುತ್ತಂತೆ, ಬ್ಲೀಡಿಂಗ್ ಜಾಸ್ತಿ ಆಗುತ್ತಂತೆ ಅಂತ. ಹಂಗಾಗ್ಬಿಟ್ಟು ಕೆಲವ್ರಿಗೆ ಭಯ ಇರುತ್ತೆ. ಆ ಭಯದಿಂದನೇ ಅರ್ಧ ಜನ ಬಂದ್ಬಿಟ್ಟು ತೆಗೆಸ್ಕೊಂಡು ಹೋಗ್ತಾರೆ, ಹಾಕಿರೋದನ್ನು ತೆಗೆಸ್ಕೊಂಡು ಹೋಗೋಕೆ ಬರ್ತಾರೆ. ನೋಡಿ, ನೀವು ನೋಡ್ತಾ ಇರ್ಬೋದು, ಇದನ್ನು ನೋಡ್ತಾ ಇದ್ದೀರಲ್ವಾ, ಇದೇನು ಇರಲ್ಲ, ಇಷ್ಟು ಮಾತ್ರ ನಿಮಗೆ ತೋರ್ಸೋಕ್ಕೆ ಅಂತ ನಾವು ಓಪನ್ ಮಾಡ್ತಿರೋದು. ನೋಡಿ, ಇದಿದೆಯಲ್ಲ ನೋಡಿ, ಇಷ್ಟು ಮಾತ್ರ ಒಳಗಡೆ ಇನ್ಸರ್ಟ್ ಆಗೋದು. ಏನು ಹೇಳಿ, ಇಷ್ಟು ಮಾತ್ರ. ಈ ಥ್ರೆಡ್ಡು ಔಟ್ಸೈಡ್ ಇರುತ್ತೆ. ಏನಕ್ಕಪ್ಪ ಔಟ್ಸೈಡ್ ಬಿಟ್ಟಿರ್ತಾರೆ ಅಂದರೆ ನೀವು ಚೆಕ್ ಮಾಡ್ಕೊಳ್ಳಿ ಅಂತ, ಅಥವಾ ತೆಗಿಯೋದಕ್ಕೆ ಈಸಿ ಆಗಲಿ ಅಂತ. ಯಾಕಂದರೆ ಕೆಲವ್ರಿಗೆ ಹಾಕ್ಮೇಲೆ ಇಮ್ಮಿಡಿಯೇಟು ಉದುರೋಗಿರುತ್ತೆ, ಇಲ್ಲ ಅಂತಂದರೆ ತೆಗ್ದಾಕಿಸ್ಕೊಂಡಿರ್ತಾರೆ, ಇಲ್ಲ ಇನ್ಸೈಡ್ ಹೋಗಿರುತ್ತೆ ಅಂತ ಅವ್ರು ಹೇಳ್ತಾ ಇರ್ತಾರೆ. ಬಟ್ ಅದು ಯಾವುದೂ ಆಗಿರಲ್ಲ. ಬಟ್ ಈ ಥ್ರೆಡ್ ಇರೋದು ಮಾತ್ರ ಹೊರಗಡೆ ನೀವು ಚೆಕ್ ಮಾಡ್ಕೊಳಕ್ಕೆ, ಕಾಪರ್ ಟಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡ್ಕೊಳಕ್ಕೆ ಅಂತ ಇದಿರುತ್ತೆ. ಬಟ್ ಇಷ್ಟು ಬಿಟ್ಟಿರಲ್ಲ, ಇಷ್ಟು ಒಂದಿಷ್ಟಾದರೂ ಕಟ್ ಮಾಡಿರ್ತಾರೆ. ಇದು ಒಂದು ಇನ್ಸೈಡ್ ಮಾಡೋದು ಇಷ್ಟೇ ನೋಡಿ, ಇನ್ಸೈಡ್ ಮಾಡೋದು ಇದಿಷ್ಟೇ. ನೀವು ಇದು ಇಷ್ಟು ಈ ಟ್ಯೂಬ್ನ ಲಾಕ್ ಮಾಡ್ಕೊಂಡಿರುತ್ತೆ ಅಷ್ಟೇ. ಈ ಟ್ಯೂಬು ಲಾಕ್ ಮಾಡ್ಕೊಂಡಿರುತ್ತೆ. ಒಂದು ನಿಮಿಷ ಇರಿ, ಒಂದು ಫೋಟೋನೇ ತೋರಿಸ್ಬಿಡ್ತೀನಿ ನಿಮಗೆ. ನೋಡಿ, ನೀವು ನೋಡ್ತಾ ಇದ್ದೀರಲ್ಲ ಈ ಪಿಕ್ಚರು, ಇದು ಕಾಪರ್ ಟಿ ನಾನು ಈಗ ತೋರಿಸಿದ್ನಲ್ಲ, ಇದು ಆಯಿತಾ, ಇದು ಕಾಪರ್ ಟಿ. ಇದು ಹೀಗೆ ಇನ್ಸರ್ಟ್ ಮಾಡ್ತಾರೆ. ಅಂದರೆ ಇದು ಗರ್ಭಕೋಶ ಅಂದರೆ ಹೀಗೆ ಹೋಗಿ ಲಾಕ್ ಆಗುತ್ತೆ ಅಷ್ಟೇ. ಇದಕ್ಕೆ ಏನಲ್ಲಿ ಇಲ್ಲಿ ಲಾಕ್ ಆಗುತ್ತೆ ಈ ಥರ, ಆಯಿತಾ? ಈ ಥ್ರೆಡ್ಡು ಔಟ್ ಸೈಡ್ ಇರುತ್ತೆ, ಆಯಿತಾ? ಇಲ್ಲಿಂದ ನಿಮ್ಮ ಎದೆಗೆ ಹೋಗೋಕ್ಕೆ ಜಾಗನೇ ಇರಲ್ಲ, ಯಾಕಂದರೆ ಇದು ಈಗ ಬಂದಿರುತ್ತೆ. ಸೊ ಹಿಂಗಿರುತ್ತೆ, ಆಯಿತಾ, ನಮ್ಮ ಗರ್ಭಕೋಶ. ಇಲ್ಲಿಂದ ಹೇಗೆ ಎದೆಗೆ ಹೋಗುತ್ತೋ ಗೊತ್ತಿಲ್ಲ. ಈ ಹಳ್ಳಿ ಜನಗಳು ಹೇಳ್ತಾರೆ ಅಂತ ಹಾಕಿಸ್ಕೊಂಡಿರೋರು ಪಾಪ ಬಂದ್ಬಿಟ್ಟು ಮತ್ತೆ ಅದನ್ನು ತೆಗೆಸ್ಕೊಂಡು ಹೋಗ್ತಾರೆ. ಪ್ಲೀಸ್ ಯಾರೇ ಆಗಲಿ ಹಾಕ್ಸಿದ್ಮೇಲೆ ತೆಗ್ಸೋಕೆ ಹೋಗ್ಬೇಡಿ. ಒಂದು 6 ಮಂತು ಏನು ಹೇಳಿ, ಒಂದು 6 ಮಂತು ನಿಮಗೆ ಪೇಯ್ನ್ ಆಗ್ಬೋದು ಅಥವಾ ಹೆವಿ ಬ್ಲೀಡಿಂಗ್ ಆಗ್ಬೋದು. ಅಷ್ಟು ಬಿಟ್ಟರೆ ಇನ್ನೇನು ಸೈಡ್ ಎಫೆಕ್ಟ್ಸ್ ಇರಲ್ಲ. ಬೆಸ್ಟು ಮೆಥಡ್ ಅಂದರೆ ಈ ಕಾಪರ್ ಟಿ. ಯಾಕೆ ಅಂತಂದರೆ ನಿಮಗೂ ಗೊತ್ತು, ಪದೇ ಪದೇ ಟ್ಯಾಬ್ಲೆಟ್ ತೊಗೊಳಕ್ಕಾಗಲ್ಲ ಅಥವಾ ಇಂಜೆಕ್ಷನ್ಸ್ ತೊಗೊಳಕ್ಕಾಗಲ್ಲ. ಅದಕ್ಕೋಸ್ಕರ ಇದನ್ನು ತೊಗೊಳಕ್ಕಾಗಲ್ಲ. ಸೊ ಒಂದು ಸತಿ ಕಪಾಟಿನ ಹಾಕಿಸ್ಕೊಂಡ್ರೆ ಅಪ್ ಟು 10 ಇಯರ್ಸ್ವರೆಗೂ ಯಾವುದೇ ಥರ ಪ್ರಾಬ್ಲಮ್ ಇರಲ್ಲ. ಹಬ್ಬಬ್ಬ ಅಂದರೆ ನಿಮಗೆ ಹೆವಿ ಬ್ಲೀಡಿಂಗ್ ಆಗ್ಬೋದು, ಅದು ಎಲ್ಲಿವರೆಗೂ ಒಂದು 6 ಮಂತ್ವರೆಗೂ. ಯಾಕಂದರೆ ಅದು ನಿಮ್ಗೆ ಅಡ್ಜಸ್ಟ್ ಆಗೋ, ನಿಮ್ಮ ಬಾಡಿಗೆ ಅಡ್ಜಸ್ಟ್ ಆಗೋವರೆಗೂ. ಅಡ್ಜಸ್ಟ್ ಆದಮೇಲೆ ಒನ್ಸ್ ಅಡ್ಜಸ್ಟ್ ಆಯಿತು ಅಂತಂದರೆ ಇನ್ನು 10 ಇಯರ್ಸ್ವರೆಗೂ ನಿಮ್ಗೆ ಯಾವುದೇ ಥರದ ಪ್ರಾಬ್ಲಮ್ಸು ಇರಲ್ಲ. ನೀವು ಡೈಲಿ ಟ್ಯಾಬ್ಲೆಟ್ ತೊಗೊತೀನಿ ಅಂತಂದರೆ ಕೆಲವೊಂದು ಸತಿ ಮರ್ತೋಗ್ತೀರಾ, ಅಥವಾ ಇಂಜೆಕ್ಷನ್ ಹಾಕ್ಸ್ಕೊಳಕ್ಕೆ ಈಗ 3 ಮಂತ್ಸ್ಗೆ ಒಂದು ಸತಿ ಬರಬೇಕು, ಕೆಲವೊಂದು ಸತಿ ಬರೋಕ್ಕಾಗಲ್ಲ, ಏನೋ ಸಿಚುವೇಷನಲ್ಲಿ ಪ್ರಾಬ್ಲಮ್ ಆಯಿತು ಅಂತ. ಆವಾಗ ಪ್ರೆಗ್ನೆನ್ಸಿ ಆಗೋಂಥ ಎಲ್ಲ ಸಿಚುವೇಷನ್ಸ್ ಇರುತ್ತೆ. ಬಟ್ ನೀವೇನು ಮಾಡಬೇಕಪ್ಪ ಅಂತಂದರೆ ಬೆಸ್ಟ್ ಮೆಥಡ್ ಅಂದರೆ ಕಾಪರ್ ಟಿ ಹಾಕಿಸ್ಕೊಳೋದು. ಏನು ಹೇಳಿ, ಇಷ್ಟು ಮೆಥಡಲ್ಲಿ ನಿಮಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೋ ಆ ಮೆಥಡ್ ಯೂಸ್ ಮಾಡಿ, ಆಯಿತಾ? ಯಾಕಪ್ಪ ಹೇಳ್ತಾ ಇದ್ದೀನಿ ಇದನ್ನೆಲ್ಲ ಅಂತಂದರೆ, ನೀವು ಇಮಿಡಿಯೇಟ್ ಪ್ರೆಗ್ನೆಂಟ್ ಆದರೆ ನಿಮ್ಮ ಪ್ರಾಣಕ್ಕೆ ಅಪಾಯ ಅಲ್ವಾ? ಎಷ್ಟೋ ಜನಕ್ಕೆ ಗೊತ್ತಿಲ್ಲದೇನೆ ಆ ಥರ ಮಾಡ್ಕೊತಾ ಇರ್ತಾರೆ. ಪ್ಲೀಸ್ ಯಾರೂ ಆ ಥರ ಮಾಡ್ಕೊಳಕ್ಕೆ ಹೋಗ್ಬೇಡಿ. ನಿಮಗೆ ಗೊತ್ತಿಲ್ಲ ಅಂತಂದರೆ ನಿಮ್ಮ ಹತ್ರದಲ್ಲಿರೋ ಹಾಸ್ಪಿಟಲ್ಸ್ಗೆ ಹೋಗಿ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳಿ. ಇಲ್ಲಾಂದರೆ ನಿಮ್ಮ ಆಶಾ ವರ್ಕರ್ಸು ಇಲ್ಲ ANMಸು ನಿಮ್ಮ ಹಳ್ಳಿಗಳಿಗೆ ಬರ್ತಾ ಇರ್ತಾರಲ್ಲ, ಅವ್ರನ್ನಾದರೂ ಕೇಳಿ ತಿಳ್ಕೊಳ್ಳಿ. ನಿಮ್ಮ ಗಂಡಂಗೆ ಇಷ್ಟ ಇಲ್ಲ ಅಂತನೋ ಅಥವಾ ನಿಮ್ಮ ಅತ್ತೆಗೆ ಇಷ್ಟ ಇಲ್ಲ ಅಂತನೋ ನೀವು ಪ್ರಾಬ್ಲಮಲ್ಲಿ ಬೀಳಕ್ಕೆ ಹೋಗ್ಬೇಡಿ. ಯಾಕಂದರೆ ಎಷ್ಟೋ ಜನ ಗಂಡಂದಿರಿಗೆ ಗೊತ್ತಿಲ್ದಂಗೆ ಹಾಕಿಸ್ಕೊಂಡಿರ್ತಾರೆ. ಅದರಿಂದ ಏನು ಪ್ರಾಬ್ಲಮ್, ಯಾಕಂದರೆ ನೀವು ಸೇಫಾಗಿರ್ಬೇಕು ಮೊದಲು, ಆಮೇಲೆ ಹಸ್ಬೆಂಡು, ಆಮೇಲೆ ಫ್ಯಾಮಿಲಿ ಅಲ್ವಾ? ಸೊ ಹಂಗಾಗ್ಬಿಟ್ಟು ಸ್ವಲ್ಪ ದಿನ ಇಲ್ಲ ನಿಮಗೆ 2 ಮಕ್ಕಳಾಗಿದೆ ಅಂದರೆ ಆಪ್ರೇಷನ್ ಮಾಡಿಸ್ಕೊಂಬಿಡಿ. 3-4 ಜನ ಇದೆಲ್ಲನೂ ನಿಮ್ಮ ಜೀವಕ್ಕೆ ಅಪಾಯ ಆಗೋದೊಂದು. ಸೊ ಹಂಗಾಗಿ ಅದಕ್ಕೋಸ್ಕರ ಈ ವಿಡಿಯೋ ಮಾಡಬೇಕು ಅಂತ ಮಾಡ್ತಾಯಿರೋದು. So thank you so much my videos. And ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you so much.